ಫ್ರೆಂಡ್ಸ್, ಆರ್ಡ್ರ್ಗಳು ಬಂದು ವಿಡಿಯೋ ಮುಗಿದ್ಮೇಲೆ ನೈಟ್ ಇವತ್ತು 6 ಗಂಟೆಗೆ ಬಂದು ಕೊಟ್ಟಾರ ಫ್ರೆಂಡ್ಸ್ ಆರ್ಡ್ರ್. ಈಗ ಒಂದೊಂದು ಓಪನ್ ಮಾಡ್ತೀನಿ, ನೋಡ್ಕೋಬೋದು ನೀವು. ಹಾಂ, ಹಲೋ ಫ್ರೆಂಡ್ಸ್. ಫ್ರೆಂಡ್ಸ್, ಹಿಂದಿನ ವೀಡಿಯೋದಾಗ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಮತ್ತು ಮುಂದಿನ ಗಾಲಿ ಮುರಿದಿತ್ತು, ಒಳಮಳೆ ಡಬ್ಬಿ ಮೋಟ್ರ್ ಕಟ್ಟಾಗಿತ್ತು ಫ್ರೆಂಡ್ಸ್. ಅದನ್ನು ಮುಂದಿನ ಗಾಲಿ ನ್ಯೂ ಹಾಲೆಂಡ್ ಒಂದು ರಿಪೇರಿ ಮಾಡ್ಕೊಂಡು ಬಂದು ಮಾಡಿ ನೀವು ನೋಡ್ಕೋಬೋದು. ಇದನ್ನು ಸ್ಕ್ರೂ ಹಾಕಿ ಬಿಗಿ ಬದಲಿ ಹಿಂಗೆ ಹಾಕಿ ಇದು ಮಾಡಿ ಫ್ರೆಂಡ್ಸ್. ಬೆಟ್ರ ಹಚ್ಚೀನಿ, ಬೆಟ್ರ ಹಚ್ಚಿ ಮಾಡ್ಕೊಂಡು ನೀವು ಒಂದು ಏಳು ದಾರ ಸುತ್ತೆ ಫ್ರೆಂಡ್ಸ, ನೋಡ್ಕೋಬೋದು. ಇಷ್ಟು ಮಾಡ್ಕೊಂಡು ಫ್ರೆಂಡ್ಸ. ಮತ್ತು ಒಡಮೇಳೆ ಇದನ್ನು ಇಲ್ಲಿ ಮೋಟ್ರ್ ಯಾವ ರೀತಿ ಆಗಿತ್ತಪ್ಪ ಅಂದ್ರೆ ನೀವು ನೋಡ್ಕೋಬೋದು. ಇಲ್ಲಿ ನಿನ್ನೆ ವಿಡಿಯೋದಾಗ ಅಷ್ಟು ಚಲೋ ತಂಗೆ ತೋರಿಸಿದ್ರಿಕೆಲ್ಲ ನೋಡ್ಕೊರಿ. ಇಲ್ಲಿಗೆ ಚಿಕ್ಕಿತ್ತೈತೆ ಫ್ರೆಂಡ್ಸ, ಉಲ್ಟಾ ತಿರುಗಿಸಿದಕ್ಕೆ ಫ್ರೆಂಡ್ಸ ನೋಡ್ಕೋಬೋದು. ಇದು ಡಬ್ಬಿದು ಇಲ್ಲಿ ಐತಿ ನೋಡ್ಕೊರಿ. ಇದು ಗೇರ್ಗೆ ಚಿಕ್ಕಿತ್ತೈತೆ ಫ್ರೆಂಡ್ಸ, ಉಲ್ಟಾ ತಿರುಗಿಸಿದ್ದಕ್ಕೆ. ಇದು ಇಲ್ಲಿಗೆ ಚಿಕ್ಕಿತೈತಿ ನೋಡ್ಕೋಬೋದು ಯಾವ ರೀತಿ ಕಿತ್ತಂತ. ಇದನ್ನ ಈಗ ರಿಪೇರಿ ಮಾಡತ್ತಿದ್ದೀನಿ ಫ್ರೆಂಡ್ಸ. ಉಲ್ಟಾ ಸೀದಾ ಇಲ್ಲೇ ಮಾಡ್ಕೊಳ್ಳೋಂಗೆ ಅದ್ರ ಇದ್ರಕ್ಕಿಲ್ಲ ಫ್ರೆಂಡ್ಸ, ಅದ್ರ ಸುಮ್ಮನೆ ಬಿಟ್ಟನಿ. ಹಂಗೆ ಇಲ್ಲಿ ನೋಡ್ಕೋಬೋದು ಫ್ರೆಂಡ್ಸ, ಗಾಲಿ ಮುರಿದೈತಿ, ಗಾಲಿದು ಒಂದು ಸೈಡಿಂದ ಮುರಿದ ಫ್ರೆಂಡ್ಸ ನೋಡ್ಕೊರ್ಲಿ. ಇದನ್ನ ಮಾಡಬೇಕು ನೋಡ್ಕೋಬೋದು ಫ್ರೆಂಡ್ಸ. ಆಮೇಲೆ ಈಗ ಟೈಮ್ ಎಷ್ಟಾಗಿತ್ತಪ್ಪ ಅಂದ್ರೆ 5:43 ಆಗೈತೆ ಫ್ರೆಂಡ್ಸ್. 5:43 ನೋಡ್ಕೋಬೋದು. ಇಲ್ಲೊಂದಿಷ್ಟು ಬ್ಯಾಟ್ರಿ ತೊಗೊಂಬಂದಿನಿ, ಬ್ಯಾಟ್ರಿ ಇವಾಗ ಹಾಕಕ್ಕೆ. ಇವತ್ತಿನ ವಿಡಿಯೋದಾಗ ಮತ್ತು ಇನ್ನೊಂದಿಟ್ಟು ಮಣ್ಣು ಸುರುನು ಫ್ರೆಂಡ್ಸ. ಅಲ್ಲಿ ಲೆವೆಲಿಂಗ್ ಮಾಡ್ಬೇಕಿನ್ನ ಮಣ್ಣು ಸುರಿದಿದ್ದು ಒಂದು ಸ್ವಲ್ಪ ಕಾಳದ್ರದ್ದು ಮನೆ ಮಾಡ್ಕೊಂಬಂದಿನಿ ಫ್ರೆಂಡ್ಸ, ನೋಡ್ಕೋಬೋದು. ಟ್ರ್ಯಾಕ್ಟರ್ ಹೋಯ್ತು ಮನೆ ಹತ್ರ ತೋರಿಸ್ತಾನು. ಇಲ್ಲಿ ನೋಡ್ಕೊಳ್ಬೋದು ಫ್ರೆಂಡ್ಸ್. ಈಗ ಒಂದು ಸ್ವಲ್ಪ ಕಾಳು ರೆಡಿ ಆಯ್ತು ನೋಡ್ಕೊರಿ. ಇಲ್ಲಿ ಕಾಂಕ್ರೀಟ್ ಹಾಕಿ ಸಜ್ಜಾಗೈತೆ ಫ್ರೆಂಡ್ಸ್. ಇನ್ನು ಈ ಕಡೆ ಎಲ್ಲ ಕಾಂಕ್ರೀಟ್ ಹಾಕಬೇಕು. ಇಲ್ಲಿ ಕಾಂಕ್ರೀಟ್ ಹಾಕಿನಿ ಫ್ರೆಂಡ್ಸ್. ಈಗ ಇಲ್ಲಿ ನೋಡ್ಕೊಳ್ಬೋದು. ಇದರ ಚೌಕಂಗೆ ಎರಡು ಡಬ್ಬಿ, ಎರಡು ಡಬ್ಬಿ ನಿಂದಿರ್ತಾವೆ ಫ್ರೆಂಡ್ಸ್. ಇಲ್ಲೊಂದು ಇಲ್ಲೊಂದು ಎರಡು ಡಬ್ಬಿ, ಒಂದು ಟ್ಯಾಟ್ರ್ ನಿಂದಿರುತ್ತೆ ಫ್ರೆಂಡ್ಸ್. ಡಬ್ಬಿ ನಿಂದ್ರಕ್ಕಾಯ್ತು ನೋಡ್ಕೊಬೋದು. ಇವತ್ತು ಹಾಕಿನಿ ಗಟ್ಟಿ ಗೀತಿಗ ಅದು ಸ್ಕಿತ್ ನೋಡ್ಕೊಬೋದು ಫ್ರೆಂಡ್ಸ್. ಮತ್ತು ಅಂದರೆ ಇಲ್ಲಿ ಗಚ್ಚಂಗೆ ಕುಂದ್ರದಿಲ್ಲವಲ್ಲ ಫ್ರೆಂಡ್ಸ್, ಯಾಕಂದ್ರೆ ಮಣ್ಣು ಇರ್ತೈತಿ, ಮಣ್ಣಿನ ಮೇಲೆ ಗಚ್ಚಂಗೆ ಕುಂದ್ರದಿಲ್ಲ. ಚಾಲು ಮಾಡ್ತೀನಿ ಮುಂದೆ ಸ್ವಲ್ಪ ಚಾಲು ಮಾಡಿ ನೋಡ್ಕೊಬೋದು ಫ್ರೆಂಡ್ಸ್. ಎಲ್ಲ ಕಚ್ ಬೀಳಾಕತೈತೆ ಫ್ರೆಂಡ್ಸ್ ಅಲ್ಲಿ ನೋಡ್ಕೊಬೋದು ಫ್ರೆಂಡ್ಸ್. ಇಲ್ಲಿ ಅದರ ತೆಗ್ನ್ಯಾಗ ಇಳಿಸ್ತೀನಿ, ಅದ್ರ ತೆಗ್ಗೈತಿ. ಓ ನೋಡ್ಕೋಬೋದು ಫ್ರೆಂಡ್ಸ್, ಇಳಿತು ಸಿಕ್ಕೊಂಡೈತೆ ಫ್ರೆಂಡ್ಸ್ ನೋಡ್ಕೋಬೋದು. ಬಡ್ಯಾಗಿನ ಹೋಯ್ತೈತಿ ಕಾಣಿಸ್ತೈತಿ, ಬರವಲ್ತು ನೋಡ್ಕೋಬೋದು.
ಬಂತು ಫ್ರೆಂಡ್ಸ್ ನಿಧಾನವಾಗಿ. ಇದನ್ನೆಲ್ಲ ಲೆವೆಲಿಂಗ್ ಮಾಡ್ಬೇಕು ಫ್ರೆಂಡ್ಸ್. ಇದ್ರದ್ದು ಇದೆಲ್ಲ ಲೆವೆಲಿಂಗ್ ಮಾಡ್ಕೋಬೇಕು ಫ್ರೆಂಡ್ಸಿನ. ನೋಡ್ಕೋಬೋದು ಹೆಂಗೆ ಏರತೈತಂತ. ಏರ್ ಬಂತು ಫ್ರೆಂಡ್ಸ್. ಇವತ್ತಿನ ವಿಡಿಯೋದಾಗ ಎಷ್ಟು ನೋಡಿರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಯಿತು. ಯಾಕಪ್ಪ ಅಂದ್ರೆ ಏನೋ ಮಾಡಬೇಕು ಇದ್ರದ್ದು, ಅದು ಡೆಬ್ಬಿ ರಿಪೇರಿ ಮಾಡ್ಬೇಕು ಫ್ರೆಂಡ್ಸ್. ಏನೋ ವಿಡಿಯೋ ಭಾಳ ಐತಿ ಇದ್ರದ್ದು. ಇದ್ರದ್ದು ಹೊಡ್ಮೇಲೆ ಹೈಡ್ರಾಲಿಕ್ದು ಎಲ್ಲ ಮಾಡ್ಕೋಬೇಕು. ಹೈಡ್ರಾಲಿಕ್ ಒಂದಿಟ ಇದನ್ನ ಫ್ರೆಂಡ್ಸ್ ನೋಡ್ಕೋಬೋದು. ಹೈಡ್ರಾಲಿಕ್ ಏನಾಗಿತ್ತಪ್ಪ ಅಂದ್ರೆ ಸ್ವಲ್ಪ ತೋರಿಸ್ತೇನೆ ನಿಮ್ಗೆ ಇಲ್ಲಿ ಹೈಡ್ರಾಲಿಕ್ ಏನಾಗೈತೆ ಅಂತ. ಹೈಡ್ರಾಲಿಕ್ ಇಲ್ಲಿ ನೋಡ್ಕೊಳ್ಬೋದು. ಒಮ್ಮೊಮ್ಮೆ ಎಳ್ದೈತಿ, ಒಮ್ಮೊಮ್ಮೆ ಎಳವಲ್ತ ಫ್ರೆಂಡ್ಸ್, ನೋಡ್ಕೋಬಹುದು. ಅಂದ್ರೆ ಏನಾಗತ್ತೆ ಫ್ರೆಂಡ್ಸ, ಲೋಡ್ ಹಿಡಿವಲ್ತಿದು. ಲೋಡ ಸ್ಲೋ ಹಿಡಿಯತೈತಿ ಫ್ರೆಂಡ್ಸ್, ಭಾಳ ಲೋಡ್ ಎತ್ತುವಲ್ತು. ಲೋಡ್ ಇಷ್ಟೇ ಎತ್ತು ಇತ್ತಂದ್ರೆ ಬಗೆಹರಿತು ಫ್ರೆಂಡ್ಸ. ಇದರಿಂದ ಇನ್ನು ಲೋಡ್ ಹಿಡಿವಲ್ತು ಫ್ರೆಂಡ್ಸ. ಅದರ ಸಂಬಂಧ ನಾವು ಲೋಡ್ ಹಿಡಿಯುವಂಗೆ ಮಾಡ್ಬೇಕು ಫ್ರೆಂಡ್ಸ್. ಇದನ್ನು ಲೋಡ ಭಾಳ ಹಿಡಿವಲ್ತು ಫ್ರೆಂಡ್ಸ್. ಇದು ಇನ್ನೂ ಲೋಡ್ ಹಿಡಿಯುವಂಗೆ ಮಾಡೋಣ. ನೋಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಅದ್ರ ಮನೆಗೆ ಹೊಡ್ಮೇಲೆ ಅದನ್ನ ಒಯ್ಯನು ಫ್ರೆಂಡ್ಸ್. ಗಾಡಿ ಎದಕ್ಕೆ ಎಷ್ಟು ಇದು ಮಾಡ್ತಪ್ಪ ಅಂದ್ರೆ ಗಾಡಿ ವೇಟ 2.5 ಕೆಜಿ ಐತೆ ಫ್ರೆಂಡ್ಸ್. ಇದೆ ಎಲ್ಲ ನಿಮ್ಗೆ ಗೊತ್ತಿರಬೇಕು. ಯಾಕಂದ್ರೆ ಮುಂದೆ ಬಂಪರ್ದ ಗಿಂಪರ್ದು ನೋಡಿರ್ಬೋದು ಫ್ರೆಂಡ್ಸ್. ಮುಂದೆ ಬಂಪರ್ ಅಷ್ಟು ಕೆಬ್ಬಣದೈತೆ ಫ್ರೆಂಡ್ಸ್. ಇದ್ರದ್ದು ಮುಂದಿನ ಬಂಪರ್ ಕೆಬ್ಬಣದೈತೆ ಫ್ರೆಂಡ್ಸ್. ಮುಂದಿನ ಬಂಪರ್ ಅಷ್ಟು ಕೆಬ್ಬಣದೈತಿ. ಮತ್ತು ಮ್ಯಾಲಿನ ಮಿರರ್ ಪೈಪ್ಗಳು ನೋಡಿರ್ಬೇಕು, ಅವು ಕೆಬ್ಬಣನ ಐತಿ. ಮೇಲಿನ ಮಿರರ್ ಪೈಪ್ ಕೆಬ್ಬಣದ ಫ್ರೆಂಡ್ಸ್. ಇದ್ರು ಅದ್ರ ಮನೆಗೆ ಅದು ಹೋಗ್ತದೆ ನೋಡು ಫ್ರೆಂಡ್ಸ್. ಓ ಆಯ್ತು ಫ್ರೆಂಡ್ಸ್, ಅದ್ರ ಮನೆಗೆ ನೋಡ್ಕೊಳ್ಬೋದು, ತಾನೇ ಹೊಂಟತಿ. ನೋಡ್ಕೊಳ್ಬೋದು ಫ್ರೆಂಡ್ಸ್, ತಾನೇ ಹೊಂಟತಿ. ಹೌದು ಫ್ರೆಂಡ್ಸ್. ನಿನಗೆ ಅಲ್ಲಿ ಅಡ್ಡ ಐತವ ಫ್ರೆಂಡ್ಸ್ ಅಲ್ಪ. ಹಾಂ, ಅಂದ್ರೆ ಕಳ್ದೊಂದು ಐತಿ ನೋಡ್ಕೋಬೋದು ಫ್ರೆಂಡ್ಸ್ ಇಲ್ಲಿ. ಓಕೆ ಫ್ರೆಂಡ್ಸ್, ಬರೋಬ್ಬರ ಐತಿ. ಈಗ ಇದ್ರ ಜಾಗಕ್ಕೆ ಅದು ಶಿಫ್ಟ್ ಆಯ್ತು ಫ್ರೆಂಡ್ಸ್, ನೋಡ್ಕೋಬೋದು.
ಅದ್ರ ಜಾಗಕ್ಕೆ ಪೂರ ಶಿಫ್ಟ್ ಆಯ್ತು ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಈ ವಿಡಿಯೋದಾಗ ಇಷ್ಟೇ ಸಾಕು. ನೆಕ್ಸ್ಟ್ ವಿಡಿಯೋದಾಗ ಇದ್ರದ್ದೆಲ್ಲ ಪೂರ ಮೋಟ್ರದ್ದು ಬಂದಿರ್ತಾವ ಅನಿಸ್ತದೆ ಫ್ರೆಂಡ್ಸ. ನಾಳೆ ಮೋಟ್ರ್ ಬರ್ಬೋದು. ನಾಳೆ ಮೋಟ್ರ್ ಬತ್ತಂದ್ರೆ ಡಂಪಿಂಗ್ ಮೋಟ್ರ್ ಕುಂದ್ರಸ್ಕೊಂಡು ಎಲ್ಲ ಡಂಪಿಂಗ್ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಫ್ರೆಂಡ್ಸ್, ಆರ್ಡ್ರ್ಗಳು ಬಂದು ವಿಡಿಯೋ ಮುಗಿದ್ಮೇಲೆ ನೈಟ್ ಇವತ್ತು 6 ಗಂಟೆಗೆ ಬಂದು ಕೊಟ್ಟದ ಫ್ರೆಂಡ್ಸ್ ಆರ್ಡ್ರ್. ಈಗ ಒಂದೊಂದು ಓಪನ್ ಮಾಡ್ತೀನಿ, ನೋಡ್ಕೋಬೋದು ನೀವು. ನೋಡ್ಕೋಬೋದು ಏನೇನು ತರ್ಸಿನತ್ತ. ಓಪನ್ ಮಾಡ್ತೀನಿ. ಇಲ್ಲಿ ನೋಡ್ಕೋಬೋದು ಫ್ರೆಂಡ್ಸ. ಇಲ್ಲಿ ಅವ್ರ ಪ್ಯಾಕ್ ಕೊಟ್ಟಾಗ ಓಪನ್ ಮಾಡೋದು ಬೇಡ, ನಮ್ಮದು ಪ್ಯಾಕ್ ಓಪನ್ ಮಾಡಿ. ಎರಡು ಮೋಟ್ರ್ ಬಂದ ನೋಡ್ಕೋಬೋದು ಫ್ರೆಂಡ್ಸ. ಇವು ಎರಡು ಮೋಟ್ರ್ ಬಂದಾವ, ನೀಲಿ ಮೋಟ್ರ. ಎರಡು ನೀಲಿ ಮೋಟ್ರ್ ಬಂದ ಫ್ರೆಂಡ್ಸ್. ಆಮೇಲೆ ಇದನ್ನ ಓಪನ್ ಮಾಡು. ಇದ್ರೊಳಗೆ ಏನೇನು ಬಂದ ನೋಡ್ಕೊಳ್ಳಿ ಫ್ರೆಂಡ್ಸ. ನೋಡ್ಕೋಬೋದು ಫ್ರೆಂಡ್ಸ್. ಇಲ್ಲೇನೋ ಲವ್ ಲೆಟರ್ ಕೊಟ್ಟಾರ, ನೋಡ್ಕೋಬೋದು ಫ್ರೆಂಡ್ಸ್. ಇದ್ರದ ಲವ್ ಲೆಟರ್ ಅಲ್ಲ ಫ್ರೆಂಡ್ಸ್ ಇದು.
Incoming voice call from Juliana.
ಇದಕ್ಕೆ ಹಚ್ಚೋದು ಕೊಟ್ಟಾರ ಫ್ರೆಂಡ್ಸ್, ಇದನ್ನ ನೋಡ್ಕೋಬೋದು. ಇದನ್ನು ತೆಗೆದ ಹೆಂಗೆ ಹಚ್ಬಿಡು ಫ್ರೆಂಡ್ಸ್. ಇಲ್ಲಿ ಇಷ್ಟು ಹಚ್ಚಿ ಎಲ್ಲರೂ ಕಳಿಸ್ಬಿಡು ಫ್ರೆಂಡ್ಸ್ ಆರ್ಡರ್ ಇದ್ರೆ. ಇದ್ರೊಳಗೆ ಎಷ್ಟು ಬೇಕು ನೋಡ್ಕೊಳ್ಳಿ ಫ್ರೆಂಡ್ಸ್ ಈಗ. ಓಹ್, ಹಾಂ, ಇಲ್ಲಿದ ನೋಡ್ಕೊಳ್ಬೋದು ಫ್ರೆಂಡ್ಸ್. ಹಾಂ, ಒಂದು, ಎರಡು, ನಾಲ್ಕು, ಆರು, ಎಂಟು, ಎಂಟು ಪೀಸ್ ಬಂದಾವ ಫ್ರೆಂಡ್ಸ. ಎಲ್ಲ ಬಂದಾವು, ನೋಡ್ಕೋಬೋದು. ಅಷ್ಟು ಬಂದಾವ ಫ್ರೆಂಡ್ಸ್. ಈಗ ಇದಕ್ಕೊಂದಕ್ಕೂ ವಯರ್ ಸಾಲ್ಡ್ರ್ ಇಲ್ಲ ಫ್ರೆಂಡ್ಸ್. ಇದಕ್ಕೊಂದಕ್ಕೆ ಮಾಡ್ಲಾರ್ದ ಕಳ್ಸಾರ, ನೋಡ್ಕೋಬೋದು ಇಲ್ಲಿ. ಇವು ಕೊಟ್ಟು ಮಾಡ್ಯಾರ ಹಸುರು ಮಕ್ಕಳು, ನನ್ನ ಮಕ್ಕಳು ಅಮೆಝಾನ್ದವ್ರು, ನೋಡ್ಕೋಬೋದು ಫ್ರೆಂಡ್ಸ. ಇದಕ್ಕೊಂದು ಮೋಸ ಮಾಡ್ಯಾರ ನಮ್ದಕ್ಕೆ. ನಮ್ದಕ್ಕೊಂದು ಮೋಸ ಮಾಡಿ ಕಳ್ಸ್ಯಾರು. ಒಂದು ಥರದ ಇದನ್ನ ಮಾಡಿಲ್ಲ ಫ್ರೆಂಡ್ಸ, ನಮಗೊಂದು ಮೋಸ ಮಾಡ್ಯಾರು. ನೋಡ್ಕೋರಿ ಇಲ್ಲಿ, ಒಂದಕ್ಕೆ ಹಾಕ್ಲಾರ್ದ ಕಳ್ಸ್ಯಾರ ಫ್ರೆಂಡ್ಸ. ಇನ್ನೇನಿಲ್ಲ ಫ್ರೆಂಡ್ಸ್, ಇದನ್ನ ಬಿಚ್ಚೋದು. ಇದನ್ನು ಬಿಚ್ಚಿ ಇದನ್ನು ತೆಗೆದ ಫ್ರೆಂಡ್ಸ, ಇದ್ರೊಳಗಿಂದ ಒಂದು ಗೇರ್ ತೆಗೆದ ಒಂದು ಮೋಟ್ರ್ ಬಾದಾಕತ್ ಫ್ರೆಂಡ್ಸ್. ಇದ್ರೊಳಗಿಂದ ಇದನ್ನ ಬಾದ್ ಮಾಡಿಬಿಡೋನು. ಇದನ್ನು ಬಿಚ್ಚಿ ಇದಕ್ಕೆ ಕುಂಡ್ರಿಸ್ಬಿಡ್ನು ಫ್ರೆಂಡ್ಸ್. ಯಾದಕ್ಕಪ್ಪ ಅಂದ್ರೆ ಡಂಪಿಂಗ್ ಡಬ್ಬಿಗೆ ಕುಂಡ್ರಿಸ್ಬಿಡ್ನು ಫ್ರೆಂಡ್ಸ. ಇದ್ರೊಳಗಿನ ಮೋಟ್ರ್ ಗೇರ್ಗಳು ತಕ್ಕೊಂಡು ಎಲ್ಲ ಮಹೇಂದ್ರ ಟ್ರ್ಯಾಕ್ಟರ್ ಹಾಕಿ ಇಲ್ಲ ಫ್ರೆಂಡ್ಸಿನ. ಮಹೇಂದ್ರ ಟ್ರ್ಯಾಕ್ಟರ್ ಖಾಲಿ ಐತಿ. ಇಲ್ಲೇ ನೀವು ನೋಡ್ಕೋಬೋದು, ಮಹೇಂದ್ರ ಟ್ರ್ಯಾಕ್ಟರ್ಗೆಲ್ಲ ಖಾಲಿ ಐತಿ ಫ್ರೆಂಡ್ಸ. ನೋಡ್ಕೊರಿ ಇಲ್ಲಿ, ಮಹೇಂದ್ರ ಟ್ರ್ಯಾಕ್ಟರ್ ಹೆಂಗೆ ಬಿದ್ದೈತಿ. ಇದಕ್ಕೆ ಹಾಕೋಣ ಫ್ರೆಂಡ್ಸ. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. Bye friends.